ನಮಸ್ಕಾರ ಗೆಳೆಯರೆ, ನಾನು Kiran Kannadiga. Welcome to my channel.
Hello friends, D boss ಅವರು ಅರೆಸ್ಟ್ ಆದಾಗಿಂದ ಅವರ ಅಭಿಮಾನಿಗಳು ಕೇಳ್ತಾ ಇದ್ದಿದ್ದು ಒಂದೇ ಪ್ರಶ್ನೆ, ನಮ್ಮ ಬಾಸ್ ಯಾವಾಗ ರಿಲೀಸ್ ಆಗ್ತಾರೆ ಹಾಗೂ ಮತ್ತೆ ಸಿನಿಮಾಗಳಲ್ಲಿ ಯಾವಾಗ ಭಾಗಿಯಾಗ್ತಾರೆ ಅಂತ. ಈ ಎಲ್ಲಾ ಪ್ರಶ್ನೆಗಳನ್ನು ಕೇಳುತ್ತಿದ್ದ ಡಿ ಬಾಸ್ ಅಭಿಮಾನಿಗಳಿಗೆ ಇವತ್ತು ಒಂದು ದೊಡ್ಡ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೌದು, ಡಿ ಬಾಸ್ ಅವರಿಗೆ ಜಾಮೀನು ಸಿಕ್ಕಿದೆ. ಕೇವಲ ಆರೋಗ್ಯ ಸಮಸ್ಯೆಕಲ್ಲ, ಸಂಪೂರ್ಣವಾದ ಜಾಮೀನು ಸಿಕ್ಕಿಬಿಟ್ಟಿದೆ. ಹಾಗೂ ಡಿ ಬಾಸ್ ಅವರಿಗೆ ಇದೊಂದು ಬಿಗ್ ರಿಲೀಫ್ ಅಂತಾನೆ ಹೇಳ್ಬೋದು. ಈ ವಿಷಯ ತಿಳಿದು ಹೆಂಡತಿ ವಿಜಯಲಕ್ಷ್ಮಿ ತುಂಬಾನೇ ಖುಷಿ ಪಟ್ಟಿದ್ದಾರೆ. ಅಭಿಮಾನಿಗಳಂತೂ ಪಟಾಕಿ ಹೊಡೆದು ಕೇಕ್ ಕತ್ತರಿಸಿ ಸಂಭ್ರಮಾಚರಣೆ ಮಾಡಿದ್ದಾರೆ. ಈ ವಿಷಯ ತಿಳಿದು ಡಿ ಬಾಸ್ ಅಭಿಮಾನಿಗಳು ತುಂಬಾನೇ ಖುಷಿಯಾಗಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಡಿ ಬಾಸ್ ಅವರು ಜೈಲಿನಲ್ಲಿದ್ದಾಗ ಹಲವಾರು ನಟರು ಅವರ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು ಹಾಗೂ ಡಿ ಬಾಸ್ಗೆ ಟಾಂಗ್ ಗಳನ್ನ ಕೊಟ್ಟಿದ್ರು. ಈಗ ಅದೆಲ್ಲದಕ್ಕೂ ಲೆಕ್ಕ ಚುಕ್ತಿ ಮಾಡೋಕೆ ಡಿ ಬಾಸ್ ಅವರು ಹೊರಗಡೆ ಬರುತ್ತಿದ್ದಾರೆ. ಒಬ್ಬೊಬ್ಬರಿಗೂ ಟಾಂಗ್ ಕೊಡೋದು ಗ್ಯಾರಂಟಿ ಅಂತಾನೆ ಹೇಳ್ಬೋದು. ಬಾಸ್ ಹೊರ ಬರುತ್ತಿದ್ದಂತೆ ಈಗ Sandalwood ನಲ್ಲಿ ಎಲ್ಲಾ ನಟರಿಗೆ ನಡುಕ ಶುರುವಾಗಿದೆ ಅಂತಾನೆ ಹೇಳ್ಬೋದು. ಯಾರು ಕೂಡ ಊಹೆ ಮಾಡಿರ್ಲಿಲ್ಲ ಡಿ ಬಾಸ್ ಅವ್ರಿಗೆ ಜಾಮೀನು ಸಿಗುತ್ತೆ ಅಂತ. ಈ ವಿಷಯ ತಿಳಿದು ಇಡೀ Sandalwood ಬೆಚ್ಚಿ ಬಿದ್ದಿದೆ ಹಾಗೂ ಬಾಸ್ ಆಗಮನಕ್ಕೆ ಅವರ ಅಭಿಮಾನಿಗಳು ಕಾಯುತ್ತಿದ್ದಾರೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಾಗಿ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Thank you.